ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಮಂಜು. ಆ, ನೋಡಿದ್ರಲ್ಲ ಮ್ಯಾಚ್ ಇವತ್ತು ಆರ್ ಸಿ ಬಿ ಪಂಜಾಬ್. ಉಫ್, ಸಖತ್ ಮ್ಯಾಚ್ ಗುರು. ಆರ್ ಸಿ ಬಿ ಮಾತ್ರ ಪಂಜಾಬ್ ಮೇಲೆ ಭರ್ಜರಿ ಜಯ ಸಾಧಿಸಿದೆ. ಲಾಸ್ಟ್ ಮ್ಯಾಚು ಚಿನ್ನಸ್ವಾಮಿ ಆಡಿದಾಗ ತುಂಬಾ ಹೀನಾಯ ಸೋತಿದ್ರು ಆರ್ ಸಿ ಬಿ, ಅಂದ್ರೆ ನೈಂಟಿ ಫೈವ್ ರನ್ಸ್ ಆಲ್ ಔಟ್ ಆಗಿ. ಸೊ ಆರ್ ಸಿ ಬಿಗೆ ಲಕ್ಕೇ ಇಲ್ಲ ಅನ್ಸುತ್ತೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ, ಯಾಕಂದ್ರೆ ಚಿನ್ನಸ್ವಾಮಿ ಆಡಿದ ಮೂರು ಮ್ಯಾಚ್ ಕೂಡ ಸೋತಿದ್ದಾರೆ. ಬಟ್ ಇವತ್ತಿನ ಮ್ಯಾಚ್ ಮಾತ್ರ ಚಿಂದಿ ಚಿಂದಿ ಚಿತ್ರಾನ್ನ ಆಡಿದ್ರು ಆರ್ ಸಿ ಬಿ ಅವರು. ಟಾಸ್ ಗೆದ್ದಿದ್ದು ಆರ್ ಸಿ ಬಿನೇ. ಆರ್ ಸಿ ಬಿ ಟಾಸ್ ಗೆದ್ದು ಬೌಲಿಂಗ್ ಚೂಸ್ ಮಾಡ್ತಾರೆ. ಚೂಸ್ ಮಾಡೋ ಅನ್ಕೊಂಡಿದ್ದು ಪಿಚ್ ಕಂಡೀಷನ್ ಬಂದು ಆ, ಮೋಡ ಕವಿದ ವಾತಾವರಣ ಇತ್ತು. ಮೋಡ ಕವಿದ ವಾತಾವರಣ ಇದ್ರಿಂದ R C B bowling choose ಮಾಡಿದ್ರು. ಬಟ್ ಫಸ್ಟ್ ಬ್ಯಾಟಿಂಗ್ ಬಂದಂತ ಪಂಜಾಬ್ ಒಳ್ಳೆ ಚೆನ್ನಾಗಿ ಚೆನ್ನಾಗಿ ಚೆನ್ನಾಗೇ ಸ್ಟಾರ್ಟ್ ತಗೊಳ್ತಾರೆ, ಸ್ಟಾರ್ಟ್ ಚೆನ್ನಾಗಿ ಮಾಡ್ತಾರೆ. ಸೊ ಕೃಣಾಲ್ ಪಾಂಡ್ಯ ವಿಕೆಟ್ ತಂದ್ಕೊಡ್ತಾರೆ. ಕೃಣಾಲ್ ಪಾಂಡ್ಯ ಹೋಮ್ ಗ್ರೌಂಡ್ ಅಲ್ಲಿ ಯಾವತ್ತೂ ಹೊಡ್ಸ್ಕೊತಿದ್ರು, ಬಟ್ ಇದೇ ಫಸ್ಟ್ ಟೈಮ್. ಫಸ್ಟ್ ಟೈಮ್ ಅನ್ನೋದಕ್ಕಿಂತ ಅವೇ ಗೇಮ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಸೊ ಅದು ಇದ್ರಲ್ಲೇ first time power play wicket ತಂದು ಕೊಡ್ತಾರೆ. ಪವರ್ ಪ್ಲೇ ಒಂದು ವಿಕೆಟ್ ಬೀಳುತ್ತೆ ಅಂಡ್ ಅದಾದ ನೆಕ್ಸ್ಟ್ ಬಾಲ್ ನೆಕ್ಸ್ಟ್ ಎರಡು ಓವರ್ ಅವರೇ ವಿಕೆಟ್ ತೆಗಿತಾರೆ. ಸೊ ಅಲ್ಲಿ R C B come back ಮಾಡುತ್ತೆ. ನೆಕ್ಸ್ಟ್ ಬರೋದು the main turning point ಅಂತ ಬರೋದು ಸುಯಶ್ ಶರ್ಮಾ. ಸುಯಶ್ ಶರ್ಮಾ ಆ, ಯಾವ ಮ್ಯಾಚ್ ಅಲ್ಲೂ ಕೂಡ ಅಷ್ಟು ಅಂದ್ರೆ ಆ ಲೆಂತ್ ಅಂಡ್ ಲೈನ್ ಯೂಸ್ ಮಾಡ್ತಿರಲ್ಲ, ಬಟ್ ಈ match super length and line use ಮಾಡ್ತಾರೆ. ಅಂಡ್ ಅವ್ರು ಹಾಕಿದ್ದು ಎರಡನೇ ಬಾಲ್ ಅಂತೂ ಚಿಂದಿ ಚಿತ್ರಾನ್ನ ಆಗಿರುತ್ತೆ. ಆ ತರ ಒಂದು ಒಂದು ಒಳ್ಳೆ ಲೆಂತ್ ಅಲ್ಲಿ ವಿಕೆಟ್ ತೆಗಿತಾರೆ. ಫಸ್ಟ್ ಬಾಲ್ ಬೋಲ್ಡ್ ಜಾಶ್ ಇಂಗ್ಲಿಸ್ ನ ವಿಕೆಟ್ ತೆಗಿತಾರೆ. ಅದಕ್ಕೆ ಅದರ ನೆಕ್ಸ್ಟ್ ಬಾಲ್ ಎರಡು ಬಾಲ್ ಆದ್ಮೇಲೆ ವಿಕೆಟ್, ಅದು ಒಳ್ಳೆ ಲೆಂತ್ ಡೆಲಿವರಿ ಸ್ಟಂಪ್ ಮೇಲೆ ಇರುತ್ತೆ. ಸೊ ಅದು ನೀಟಾಗಿ ಔಟ್ ಆಗುತ್ತೆ. ಸೊ ಅಲ್ಲಿಗೆ ಸ್ಟೋಯಿನಿಸ್ ಕೂಡ ಔಟ್ ಆಗ್ತಾರೆ. ಅಲ್ಲಿಗೆ ಪಂಜಾಬ್ ಇನ್ನೂ ಪ್ರೆಷರ್ ಬೀಳುತ್ತೆ. ಸೊ ಅಲ್ಲಿಂದ ಬರ್ತಾ ಬರ್ತಾ ಮ್ಯಾಚ್ ನ ಆರ್ ಸಿ ಬಿ ಪುಷ್ ಮಾಡ್ತಾ ಬರ್ತಾರೆ. ಬಟ್ ಯಾವಾಗ ವಿಕೆಟ್ಸ್ಗಳು ಲೈನ್ ಹೋಗ್ತಾ ಇರುತ್ತೋ, ಮೈನ್ ಇದಾಗಿದ್ದು ರನ್ ಔಟ್ ಕೂಡ ಆಗುತ್ತೆ ಅಲ್ಲಿ ಮಧ್ಯದಲ್ಲಿ. Last match R C B ಮೇಲೆ ಹಿಗ್ಗ ಮುಗ್ಗ ಹೊಡೆದಿದಂತ ವಧೇರಾ ಅವರು ಈ ಮ್ಯಾಚ್ ರನ್ ಔಟ್ ಆಗ್ತಾರೆ. ಅದು ಕೂಡ ಇಂಗ್ಲಿಸ್ ಇಂದಾನೆ. ಬಾಲ್ ನ ಪುಷ್ ಮಾಡ್ತಾರೆ, ಹೊಡಿತಾರೆ ಗ್ರೌಂಡ್ ಹತ್ರ. ಬಟ್ ಅಲ್ಲಿ ಏನ್ ಮಾಡ್ತಿರ್ತಾರೋ ಗೊತ್ತಿಲ್ಲ. ಆ, ಆ, ಎರಡು ನೋಡಕ್ ಹೋಗ್ತಾರೆ, ಒಂದನ್ನು ಈ ಕಡೆ ಬರ್ತಾರೆ. ಬಟ್ ಎರಡನೇ ನೋಡಕ್ ಹೋದಾಗ ಅದನ್ನ ಮಿಸ್ಕಮ್ಯುನಿಕೇಶನ್ ಆಗಿ ಒಂದ್ ಕಡೆ ನಿಂತ್ಕೊಳ್ಬಿಡ್ತಾರೆ. ಸೊ ಅಲ್ಲಿ ಕಿಂಗ್ ಕೊಹ್ಲಿ ಕೊಹ್ಲಿ ಅವರು ಅದನ್ನ ತಗೊಂಡು ಸೂಪರ್ ಆಗಿ ಜಿತೇಶ್ ಶರ್ಮಾ ಎಸಿತಾರೆ. ಅಲ್ಲಿ ರನ್ ಔಟ್ ಆಗುತ್ತೆ. ಸೊ ಮ್ಯಾಚ್ ಅಲ್ಲಿಗೆ ಟರ್ನ್ ಆಗುತ್ತೆ. ಸೊ ಅಲ್ಲಿಂದ ಟರ್ನ್ ಆಗಿದ್ದ ಮ್ಯಾಚ್ ನಿಲ್ಲೋದೇ ಇಲ್ಲ. ನೆಕ್ಸ್ಟ್ ಕಂಟಿನ್ಯೂಸ್ ವಿಕೆಟ್ ಕಳೀತಾ ಹೋಗ್ತಾರೆ, ಹೊಡಿತಾ ಟ್ರೈ ಮಾಡ್ತಾರೆ, ಟ್ರೈ ಮಾಡ್ತಾರೆ, ಆಗ್ತಿರಲ್ಲ, ಬೌಂಡ್ರೀಸ್ ಬರ್ತಿರಲ್ಲ. ಅಂಡ್ ಆದಷ್ಟು ಎಷ್ಟಾಗುತ್ತೆ ಟ್ರೈ ಮಾಡ್ತಾ ಹೋಗ್ತಾರೆ. ಸಿಕ್ಸ್ಟೀನ್ ಓವರ್ಸ್ ಟ್ವೆಂಟಿ ಓವರ್ಸ್ ಅಂತ ಒಂದು ಬೌಂಡ್ರಿಲೂ ಬರಲ್ಲ. ಅಂದ್ರೆ ಆರ್ ಸಿ ಬಿ ಇವತ್ತು ಲೈನ್ ಅಂತ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅರ್ಥ. So super bowling R C B spell. Past years compare ಮಾಡಿದ್ರೆ ಆರ್ ಸಿ ಬಿ ಬೌಲಿಂಗ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಸೊ ಅವರು ತುಂಬಾ ಚೆನ್ನಾಗಿ ಕಂಬ್ಯಾಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಒಳ್ಳೆ ಟೀಮ್ ನ ಬಿಲ್ಡ್ ಮಾಡಿದ್ದಾರೆ ಅಂತ ಹೇಳ್ಬೋದು.
ನೆಕ್ಸ್ಟ್ ಬಂತು ಅಂದರೆ ಪಂಜ next R C B batting ಶುರು ಮಾಡ್ತಾರೆ. ಪವರ್ ಪ್ಲೇ ಕೂಡ ತುಂಬ ಕಾಶಿಯಸ್ ಆಗಿ ಆಡೋಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಫಿಲಿಪ್ ಸಾಲ್ಟ್ ಸ್ಟಾರ್ಟಿಂಗ್ ಓವರಲ್ಲೇ ಔಟ್ ಆಗ್ತಾರೆ, ಐದನೇ ಬಾಲಲ್ಲೇ ಔಟ್ ಆಗ್ತಾರೆ. ಸೊ ಅವರು ಔಟ್ ಆದ ತಕ್ಷಣ ಯಾವಾಗಲೂ ಸಾಲ್ಟ್ ಒಳ್ಳೆ ಓಪನಿಂಗ್ ಕೊಡ್ತಿದ್ರು. ಈ ಸಲ ಔಟ್ ಆದ ಸ್ವಲ್ಪ ಪ್ರೆಷರ್ ಬೀಳ್ಬೋದು ಅಂತ ಅನ್ಕೋಬಹುದು. ಬಟ್ ಸೂಪರ್ ಆಗಿ ಆಡಿದ್ದು ಪಡಿಕಲ್. ಪಡಿಕಲ್ ಒಂದು ಲಾಸ್ಟ್ ಟೈಮ್ ಅವನು ಯಾಕೆ ಆಡ್ಸಿಲ್ಲ ಅಂತ ಗೊತ್ತಿರಲ್ಲ, ಲಾಸ್ಟ್ ಮ್ಯಾಚ್ ಅವನು ಆಡ್ಸಿರಲ್ಲ. ಬಟ್ ಈ ಸಲ ಆಡಿದಾಗ ಸೂಪರ್ ಕಮ್ ಬ್ಯಾಕ್ ಮಾಡ್ತಾರೆ. ಒಳ್ಳೆ ಕೊಹ್ಲಿ ಜೊತೆ ಸೇರ್ಕೊಂಡು ಒಳ್ಳೆ ಆಟ ಸ್ಟಾರ್ಟ್ ಮಾಡ್ತಾರೆ. ಸೊ ಅವರು ಒಂದ್ ಕಡೆಯಿಂದ ಹೊಡಿತಿರೋದ್ರಿಂದ ಕೊಹ್ಲಿ ಅಷ್ಟು ಪ್ರೆಷರ್ ಬೀಳೋದಿಲ್ಲ. ಸೊ ಕೊಹ್ಲಿ ಕೂಡ ಬಾಲ್ ಟು ಬಾಲ್ ಆಡ್ಕೊಂಡು ನೀಟಾಗಿ ಆಡ್ತಾ ಹೋಗ್ತಾರೆ. ಒನ್ಸ್ ಪಡಿಕಲ್ ಕೂಡ ಯಾವಾಗ ಗೇರ್ ಚೇಂಜ್ ಮಾಡ್ತಾರೋ ಆವಾಗ ಕೊಹ್ಲಿ ಕೂಡ ಗೇರ್ ಚೇಂಜ್ ಸ್ಟಾರ್ಟ್ ಮಾಡ್ತಾರೆ. ಸೊ ಅಲ್ಲಿಗೆ R C B chase easy ಆಗ್ತಾ ಹೋಗುತ್ತೆ. ಸೊ ಅವರಿಬ್ಬರು ಸೇರ್ಕೊಂಡು ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಪಾರ್ಟ್ನರ್ಶಿಪ್ ಕೊಡ್ತಾರೆ. And finally R C B ten overs ಬಂದಾಗ ತುಂಬಾ ಒಂದು ಹಾಫ್ ಬಂದಾಗ ತುಂಬಾ ಚೆನ್ನಾಗಿ ಸೆಟ್ಲ್ ಆಗಿರ್ತಾರೆ. ಸೊ ಇನ್ನೇನು ಮ್ಯಾಚ್ ಇನ್ನೇನು ಒಂದು ಒಳ್ಳೆ ಹಂತದಿದ್ದಾಗ ಪಡಿಕಲ್ ಔಟ್ ಆಗ್ತಾರೆ. ಅರವತ್ಮೂರು ರನ್ಗೆ ಔಟ್ ಆಗ್ತಾರೆ. ಸೊ ಅಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡೋದು ಕೊಹ್ಲಿ. ಕೊಹ್ಲಿ ಕೊನೆಯವರೆಗೂ ಇದ್ದು ಮ್ಯಾಚ್ನ ಫಿನಿಶ್ ಮಾಡ್ತಾರೆ. ಸೊ ಈ ಮ್ಯಾಚ್ ಸಖತ್ತಾಗಿತ್ತು ಮ್ಯಾಚ್ ಅಂತ ಹೇಳ್ಬೋದು. ಸ್ಟ್ಯಾಟ್ಸ್ ಎಲ್ಲ ಎಷ್ಟು ಹೊಡೆದಿದ್ದಾರೆ, ಏನು ಮಾಡಿದಾರೆ ನೀವೇ ನೋಡಿದ್ರೆ ಸ್ಕೋರ್ನ. ಸೊ ಅದೇನು ಹೇಳೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಬಟ್ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇತ್ತು ಮ್ಯಾಚಲ್ಲಿ, ಥ್ರಿಲ್ಲಿಂಗ್ ಆಗಿತ್ತು match. So hope R C B ಮತ್ತೆ ಚಿನ್ನಸ್ವಾಮಿ ಕೂಡ ಕಮ್ ಬ್ಯಾಕ್ ಮಾಡ್ತಾರೆ ಅನ್ಕೋತೀನಿ. ಅದರಲ್ಲೂ ಇವತ್ತು ಫೀಲ್ಡಿಂಗ್ ಆ್ಯಂಡ್ ಬೌಲಿಂಗ್ ಸಖತ್ತಾಗಿತ್ತು. ಸೊ ಅದೇ ರೀತಿ ನೆಕ್ಸ್ಟ್ ಮ್ಯಾಚ್ ಕೂಡ ಆಡ್ತಾರೆ ಅಂತ ಅನ್ಕೋತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟಿಗೆ ನಿಲ್ಲಿಸ್ತೀನಿ, ಯಾಕಂದ್ರೆ ಇಷ್ಟ ಹೇಳಿದ್ದೀನಿ. ಸೊ ನಿಮಗೆ ಯಾರು ವಿಡಿಯೋ ಇಷ್ಟ ಆಗಿದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.